ಬಂಧಿಸಿ, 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 ತೊಲಗಿಸಿ, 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 ಬಂಧಿಸಿ, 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 ತೊಲಗಿಸಿ, ತೊಲಗಿಸಿ. ಭಯೋತ್ಪಾದನೆಯನ್ನು ಪೋಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭಯೋತ್ಪಾದಕರ ಪರವಾಗಿರುವ ರಾಜ್ಯ ಸರ್ಕಾರಕ್ಕೆ, ಬಾಂಬ್ ಬಿಡುತ್ತಿರುವ ಭಯೋತ್ಪಾದಕರಿಗೆ, ಜಿಹಾದಿ ಮನಸ್ಥಿತಿಯ ರಾಜ್ಯಸಭಾ ಸದಸ್ಯನಿಗೆ, ದೇಶದ್ರೋಹಿ ರಾಜ್ಯಸಭಾ ಸದಸ್ಯನಿಗೆ ಬಂಧಿಸಿ, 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 ತೊಲಗಿಸಿ, ತೊಲಗಿಸಿ. ಎಲ್ಲರೂ ಜೋರಾಗಿ ಘೋಷಣೆ ಹಾಕೋಣ. ತೊಲಗಿಸಿ, ತೊಲಗಿಸಿ, ಬಂಧಿಸಿ, ಬಂಧಿಸಿ.
ನೋಡಿ ನಮ್ಗೆ ಅಲ್ಲಿ बोलो भारत माता की, बोलो भारत माता की. ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅನ್ನು ಅಸಿಂಧು ಮಾಡಿ ಎಂದು ನಮ್ಮೆಲ್ಲರ ಬೇಡಿಕೆ. ಅಸಿಂಧು ಮಾಡಿ, ಅಸಿಂಧು ಮಾಡಿ, ನಾಸೀರ್ ಹುಸೇನ್ ಅಸಿಂಧು ಮಾಡಿ, ಅಸಿಂಧು ಮಾಡಿ, ಅಸಿಂಧು ಮಾಡಿ, ಅಸಿಂಧು ಮಾಡಿ, ಅಸಿಂಧು ಮಾಡಿ, ಅಸಿಂಧು ಮಾಡಿ, ಅಸಿಂಧು ಮಾಡಿ. ಅವನು ಬೆಂಬಲಿಗರನ್ನು ಬಂಧಿಸಿ, ಬಂಧಿಸಿ. ನಾಸೀರ್ ಹುಸೇನ್ ಬೆಂಬಲಿಗರನ್ನು, ನಾಸೀರ್ ಹುಸೇನ್ ಬೆಂಬಲಿಗರನ್ನು, ನಾಸೀರ್ ಹುಸೇನ್ ಬೆಂಬಲಿಗರನ್ನು.
ಮೂರನೇ ಸಂಗತಿ ಬಂಧುಗಳ, ಎಲ್ಲರ ಗಮನದಲ್ಲಿರಲಿ, ಈ ಭಯೋತ್ಪಾದಕರನ್ನ ಮುಸಲ್ಮಾನರಿಗೆ ತಳುಕು ಹಾಕಿ ರಾಜಕೀಯ ವೋಟ್ ತೆಗೆದುಕೊಳ್ಳೋಕೋಸ್ಕರ ಸಾಕು ಅಂತ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ಇವತ್ತು ಸಾಮಾನ್ಯ ಮುಸಲ್ಮಾನನಿಗೆ ಗೊತ್ತಾಗ್ತಾ ಇದೆ, ಮುಸಲ್ಮಾನರಲ್ಲೇ ಎರಡು ಭಾಗ ಆಗ್ತಾ ಇದೆ. ದೇಶಭಕ್ತಿ ಇರುವಂತ ಮುಸಲ್ಮಾನರು ಸಪರೇಟ್ ಇದ್ದಾರೆ, ದೇಶ ದ್ರೋಹ ಮಾಡ್ತಕ್ಕಂಥ ಮುಸಲ್ಮಾನರು ವಿನಂತಿ ಮಾಡಿಕೊಳ್ಳುತ್ತೇನೆ. ಪಾಪ ನೀವು ಕಾಕಿ ಡ್ರೆಸ್ ಹಾಕೊಂಡು 24 ಗಂಟೆ. ಮೂರನೇ ಸಂಗತಿ ಬಂಧುಗಳ, ಎಲ್ಲರ ಗಮನದಲ್ಲಿರಲಿ, ಈ ಭಯೋತ್ಪಾದಕರನ್ನ ಮುಸಲ್ಮಾನರಿಗೆ ತಳುಕು ಹಾಕಿ ರಾಜಕೀಯ ವೋಟ್ ತೆಗೆದುಕೊಳ್ಳೋಕ್ಕೋಸ್ಕರ ಭಯೋತ್ಪಾದಕರು ಮತ್ತು ಪಾಕ್ ಪರ ಘೋಷಣೆ ಹಾಕೋರನ್ನ ಸಾಕು ಅಂತ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ಇವತ್ತು ಸಾಮಾನ್ಯ ಮುಸಲ್ಮಾನನಿಗೆ ಗೊತ್ತಾಗ್ತಾ ಇದೆ, ಬಾಂಬ್ ಹಾಕೋರೇ ಬೇರೆ, ಅವರೇ ನಾವು ಬೇರೆ ಅಂತ ಮುಸಲ್ಮಾನರಲ್ಲೇ ಎರಡು ಭಾಗ ಆಗ್ತಾ ಇದೆ. ದೇಶಭಕ್ತಿ ಇರುವಂತ ಮುಸಲ್ಮಾನರು ಸಪರೇಟ್ ಇದ್ದಾರೆ, ದೇಶ ದ್ರೋಹ ಮಾಡ್ತಕ್ಕಂಥ ಮುಸಲ್ಮಾನರು ಸಪರೇಟ್ ಇದ್ದಾರೆ.